ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಕರಾವಳಿ ಪ್ಲಾನ್.
One point four zero ಕರಾವಳಿ ಒನ್ ಒಂಜಿ ಐವ ಲಕ್ಷ.
ಹಾಂ ಹಾಂ ಕರಾವಳಿ ಪ್ಲಾನ್. ಸ್ವಲ್ಪ ಇನೋಗ್ರೇಷನ್ ಆಪಲ ಮುಟ್ಟೆ ನಾನು ದೇವರ ಬಲ್ತ ದೊರಿಪದೆ ಇನ್ನು.
ಒಂಜಿ ಕಾಲೋಡು ಅವು ಏಪ ಶಂಕ ಮಾರ್ಕೆಟ್ ಏತ್ ನಿಮಿಷ ಎರಡು ಸಾವಿರದ ಇಪ್ಪತ್ತ.
ಅದೇ ಎರಡು ಸಾವಿರದ ಇಪ್ಪತ್ತರ ಅದೇ ಸಂಕಪೂರ್ಣಿ. ಮಲ್ದ ಇಂಕೊಂಜಿ ರೂಪಾಯಿ ಗೊತ್ತಿಲ್ಲ, ಪಾಪ ಗೊತ್ತಿಲ್ಲ. ಮಲ್ಲ ಪ್ರಾಜೆಕ್ಟ್ ಅಲ್ಪ.
ನಾವು ಇದು ನಮಗೆ ಮಂಗಳೂರು ಕಡೆಯಿಂದ ಬರಬೇಕಿದ್ರೆ ನಮ್ಮ ಕುಪ್ಪೆಪದವು ಗ್ರಾಮ ಪಂಚಾಯಿತಿಗೆ ಕೆಳಂಜಾರು ಗ್ರಾಮ, ಮುತ್ತೂರು ಗ್ರಾಮ ಪಂಚಾಯತಿ ಸಂಬಂಧಪಟ್ಟಾಗೆ ಕೊಳವೂರು ಮತ್ತು ನಮ್ಮ ಬಡಗಡೆ ಪದವು ಗಂಜಿಮಠ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟ ಪಟ್ಟಿರುತ್ತದೆ. ಉಳಿಪಾಡಿ, ಬಡಗುಳಿಪಾಡಿ ಮತ್ತು ಮಗರು ಗ್ರಾಮ, ಮುತ್ತೂರು ಗ್ರಾಮಕ್ಕೆ ಇಷ್ಟು ಗ್ರಾಮಗಳಿಗೆ. ಆ ಕಡೆಯಿಂದ ಬಂಟ್ವಾಳ ತಾಲೂಕಿನ ಬಡಗಬೆಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಡಗಬೆಲ್ಲೂರು ಗ್ರಾಮ ಮತ್ತು ಅರಳ ಗ್ರಾಮ ಪಂಚಾಯತಿಯಲ್ಲಿ ಅರ ಅರಳ ಗ್ರಾಮ, ಕರಿಯಂಗಲ ಗ್ರಾಮ ಪಂಚಾಯತಿ ಕರ ಕರಿಯಂಗಲ ಗ್ರಾಮಕ್ಕೆಲ್ಲ ಸಂಬಂಧಪಟ್ಟುವಂಥ ಈ ಒಂದು ಸೇತುವೆ ಇದು. ನಾವು ಈ ಪ್ರಕೃತಿ ವಿಕೋಪ ಸಂದರ್ಭದಲ್ಲಿ ಬರುತ್ತಾ ಬಿಡುತ್ತಾ ಅದು ಬೇರೆ ವಿಚಾರ, ಪರಮಾತ್ಮನ ಇಚ್ಛೆಯಾಗಿ ಇದು ಒಂದು ನಮಗೆ ಭಾಳ ಅಮೂಲ್ಯವಾದ ಒಂದು ವಿಚಾರ ಇದು. ಇದನ್ನು ಉಳಿಸುವಂಥ ಕೆಲಸ ನಮ್ಮ ನಿಮ್ಮೆಲ್ಲರ ದೊಡ್ಡ ಜವಾಬ್ದಾರಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ, ಅಧಿಕಾರಿ ವರ್ಗಕ್ಕೆ ಮತ್ತು ರಾಜ್ಯ ನಾವು ಪ್ರತಿನಿಧಿಗಳಿಗೆ ಇದನ್ನು ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಈ ತೂಕು ಸೇತುವೆಯ ಉದ್ದ ನೂರ ಅರವತ್ತು ಮೀಟ್ರ್ ಉದ್ದಕ್ಕೆ ಬರುತ್ತೆ ಈ ಕಡೆಯಿಂದ ಆ ಕಡೆಗೆ. ಅಗಲ ಒಂದೂವರೆ ಮೀಟ್ರು ಅಗಲ ಬರುತ್ತೆ. ಎತ್ತರಕ್ಕೆ ಹೋಲಿಸಿದರೆ ಒಂದು ಹತ್ತು ಮೀಟ್ರ್ ಎತ್ತರ ಬರುತ್ತೆ ಸರ್, ಒಂದು ಪಿಲ್ಲರಿಂದ ಪಿಲ್ಲರಿಗೆ. ಅಮೌಂಟು ಕರಾವಳಿ ಪ್ರಾಧಿಕಾರದವರು ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಿದ್ದಾರೆ. ಮತ್ತು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು, ಆಗಿನ ಮಾಜಿ ಶಾಸಕರು ಶ್ರೀ ಬಿ ರಮಾನಾಥ ರೈ ಅವರು ಐದು ಲಕ್ಷ ರೂಪಾಯಿ ಅವರ ಶಾಸಕರ ನಿಧಿಯಿಂದ ಕೊಟ್ಟಿದ್ದಾರೆ. ಈ ಕಡೆ ಮಂಗಳೂರು ಉತ್ತರ ಈ ಕಡೆಯಿಂದ ಮಾಜಿ ಶಾಸಕರಾದ ಬಿ ಎ ಮೊಯ್ದೀನ್ ಬಾವ್ ಅವರು ಕೂಡ ಐದು ಲಕ್ಷ ರೂಪಾಯಿ ಅವರ ಶಾಸಕರ ನಿಧಿಯಿಂದ ಅವರದ್ದು ಐದು ಲಕ್ಷ ರೂಪಾಯಿ ಅನುದಾನ ಇದಕ್ಕೆ ಮಂಜೂರಾಗಿದೆ ಸರ್. ಆ ಕಾಲಘಟ್ಟದಲ್ಲಿ ಇರ್ತಿದ್ರೆ, ಇಲ್ಲದಿದ್ದರೆ ದೋಣಿಯಲ್ಲಿ ಈ ಕಡೆ ಆ ಕಡೆ ಓಡಾಡಬೇಕಿತ್ತು. ಆ ದೋಣಿಯಲ್ಲಿ ಬರುವಂಥ ಅನಾಹುತಗಳು ಏನೋ ಆಗ್ತಿತ್ತೇನೋ ಗೊತ್ತಿಲ್ಲ. ತಮ್ಮಲ್ಲಿ ವಿನಂತಿಷ್ಟೇ, ತಮ್ಮ ಎರಡು ಕ್ಷೇತ್ರದ ಶಾಸಕರಲ್ಲಿ ಇದಕ್ಕೆ ಇವಾಗ ಏನು ಸರಿ ಮಾಡಬೇಕಾ, ಇದನ್ನು ರಿಪೇರಿ ಮಾಡಬೇಕಿದ್ರೆ ಪೇಂಟಿಂಗು, ರೋಪಿಂಗು, ಗ್ರೀಸಿಂಗು ಏನೋ ಮಾಡಬೇಕಿದ್ರೆ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚಿದೆ ಅಂತೇಳಿ ಗಿರೀಶ್ ಭರದ್ವಾಜ್ ಅವರಿಗೆ ನಾವು ನಾವು ಕೂಡ ಮಾತಾಡಿದ್ದೇವೆ. ನಾವು ದಯವಿಟ್ಟು ಮೊನ್ನೆ ಗ್ರಾಮ ಸಭೆಯಲ್ಲಿ ಕೂಡ ಎರಡು ಗ್ರಾಮದ ಗ್ರಾಮ ಪಂಚಾಯತಿಗಳಿಗೆ ಮನವಿಯನ್ನು ಮಾಡಿದ್ದೇವೆ. ಒಂದು ಹತ್ತು ಲಕ್ಷ ರೂಪಾಯಿ ಇದಕ್ಕೆ ನಮ್ಮ ಶಾಸಕರ ನಿಧಿಯಿಂದ ಇಡಬೇಕು, ಇದನ್ನು ಸರಿಪಡಿಸಬೇಕು, ಇದು ಶಾಶ್ವತವಾಗಿ ನಮ್ಮ ಊರಲ್ಲಿ ಒಂದು ಇರಬೇಕಂತೇಳಿ ನಾವು ಗ್ರಾಮಸ್ಥರು ನಾವೆಲ್ಲ ಸೇರಿಕೊಂಡು ಮನವಿಯನ್ನು ಮಾಡಿದ್ದೇವೆ. ಇಷ್ಟರವರೆಗೆ ಏನು ಇದಕ್ಕೆ ಸ್ಪಂದನೆ ಸಿಕ್ಕಿಲ್ಲ, ಬೇಸರ ಸಂಗತಿ. ಮಾತಾಡಿದ್ದೇನೆ, ಇದಕ್ಕೆ ಎಷ್ಟು ವರ್ಷದ ಬಾಳಿಕೆ ಇದೆ ಸರ್ ಅಂತೇಳಿ. ಹರಿಯಪ್ಪಣ್ಣ, ನೀವು ಅದನ್ನು ಇಲ್ಲಿಂದ ಇಲ್ಲಿಗೆ ಬಿಟ್ಟು ಬಿಟ್ಟರೆ ಇಪ್ಪತ್ತೈದು ವರ್ಷದಲ್ಲಿ ತುಕ್ಕು ಹಿಡಿಯುತ್ತೆ, ಕೆಳಗೆ ಬೀಳುತ್ತೆ. ಅದನ್ನು ಏನಾದರೂ ನಿಮ್ಮ ಎರಡು ಪಂಚಾಯತಿಗಳು ಮೇಂಟೆನೆನ್ಸ್ ಮಾಡಿದರೆ ನೂರು ವರ್ಷದಕ್ಕೆ ಬಾಳಿಕೆ ಇದೆ ಅಂತೇಳಿ ಒಂದು ಮಾತನ್ನು ಆಡಿದ್ದಾರೆ. ನಮಗೆ ನಮ್ಮ ಮೂಲರ್ಪಟ್ಟಣ ಸೇತುವೆ ಕೆಳಗೆ ಬಿದ್ದ ಸಂದರ್ಭದಲ್ಲಿ ಮೂರು ಮೂರುವರೆ ವರ್ಷ ಜನರು ಪರದಾಡುವ ಪರಿಸ್ಥಿತಿಯಲ್ಲಿ ಇರುವಾಗ ಕನಿಷ್ಠ ಪಕ್ಷ ಒಂದು ಮೂರುವರೆ ನಾಲ್ಕು ಸಾವಿರ ಜನ ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಸಂಚಾರವನ್ನು ಮಾಡಿಕೊಂಡಿದ್ದಾರೆ. ಅವತ್ತಿನ ಕಾಲದಲ್ಲಿ ಮೂರುವರೆ ವರ್ಷದ ಸಂದರ್ಭದಲ್ಲಿ ಆ ಅವಧಿಯಲ್ಲಿ ತುಂಬ ನಾವು ಒಂದು ಗ್ರಾಮ ಅಥವಾ ಒಂದು ತಾಲೂಕು ಅಂತಲ್ಲ, ಎಲ್ಲ ವ್ಯಾಪ್ತಿಯ ಎಲ್ಲ ತಾಲೂಕಿನ ಜನರಿಗೆ ಈ ಒಂದು ತೂಕು ಸೇತುವೆ ಭಾಳ ಅನ ಏನು ಅನುಕೂಲ ಆಗಿದೆ ಅನುಕೂಲ ಆಗಿದೆ ಜನರಿಗೆಲ್ಲ ಬೇಕಾದಷ್ಟು ಇದರಲ್ಲಿ ಪ್ರಯೋಜನ ಪಡ್ಕೊಂಡಿದ್ದಾರೆ. ಇದು ಮಂಗಳೂರು ತಾಲೂಕು ಈ ಕಡೆ, ಆ ಕಡೆ ಬಂಟ್ವಾಳ ತಾಲೂಕಿನ ಬಡಗಬೆಲ್ಲೂರು ಗ್ರಾಮ ಪಂಚಾಯತಿಗೆ ವ್ಯಾಪ್ತಿಗೆ ಸಂಬಂಧಪಟ್ಟ, ಈ ಕಡೆ ನಮ್ಮ ಮುತ್ತೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಇದೊಂದು ತೂಕು ಸೇತುವೆ ನಿರ್ಮಾಣ ಆಗಿದೆ. ಈ ತೂಕು ಸೇತುವೆ ನಿರ್ಮಾಣ ಆಗಬೇಕಿದ್ರೆ ಕಾರಣ ಇಲ್ಲಿ ನಮ್ಮ ಶಾಲಾ ಕಾಲೇಜುಗಳು, ಈ ಶಾಲಾ ಕಾಲೇಜುಗಳಿಗೆ ಆ ಬಂಟ್ವಾಳ ಕಡೆಯಿಂದ ಬರುವಂಥ ಮಕ್ಕಳಿಗೆ ಆ ಸಂದರ್ಭದಲ್ಲಿ ಇವಾಗ ಬೇಕಾದಷ್ಟು ವ್ಯವಸ್ಥೆ ಆಗಿದೆ. ಆ ಸಂದರ್ಭದಲ್ಲಿ ಒಂದು ಚಿಕ್ಕ ದೋಣಿಯಲ್ಲಿ ಮಕ್ಕಳು ಬರ್ತಾಯಿದ್ದರು. ನಾವೆಲ್ಲ ಊರಿನವರು ಸೇರಿಕೊಂಡು ಇದು ಒಂದು ದೊಡ್ಡ ಕನಸನ್ನು ಕಟ್ಟಿದ್ದೇವೆ, ತೂಕು ಸೇತುವೆ ಬೇಕಂತೇಳಿ. ಆವಾಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇರುವಾಗ ಇದಕ್ಕೆ ಕರಾವಳಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ನಿವೇದಿತಾ ಆಳ್ವರನ್ನು ಆಯ್ಕೆ ಮಾಡಿದ ಸರ್ಕಾರ. ಆ ಸಂದರ್ಭದಲ್ಲಿ ನಾವು ಈ ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಸುಮಾರು ಅಂದಾಜು ವೆಚ್ಚ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ. ಅಡು ಅನುದಾನ ಬಿಡುಗಡೆ ಆಗಿ ತಕ್ಷಣವೇ ಕಾಮಗಾರಿಯನ್ನು ಪ್ರಾರಂಭಗೊಂಡು ಒಂದೆರಡು ವರ್ಷಗಳ ಕಾಲದಲ್ಲೇ ಕಾಲಘಟ್ಟದಲ್ಲಿ ಈ ಒಂದು ಕಾಮಗಾರಿ ಪೂರ್ತಿಗೊಂಡಿದೆ. ಆವತ್ತಿನ ಇದರ ಕೆಲಸ ಕಾರ್ಯ ಮಾಡಿದಂತಹ ಹಿರಿಯರು ಗಿರೀಶ್ ಭರದ್ವಾಜ್ ಅವರು.